ಇಂದು ಪವನಸುತ ಹನುಮಾನ್ ಜಯಂತಿ. ಹನುಮ ಜಯಂತಿ ಅಂಗವಾಗಿ ನಾಡಿನಾದ್ಯಂತ ಎಲ್ಲ ಹನುಮಂತ ಶ್ರೀರಾಮ ದೇವಾಲಯಗಳಲ್ಲಿ ಹನುಮನದ್ದೇ ಜಪ. ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಎಚ್ ಕ್ರಾಸ್ ಸಮೀಪವಿರುವ ತರಬಳ್ಳಿ ಲಕ್ಷ್ಮೀಪುರ ಗೇಟ್ನಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಅಂಗವಾಗಿ ದೇವಾಲಯವನ್ನು ವಿಶೇಷವಾಗಿ ಹೂವಿನ ಅಲಂಕಾರಗಳಿಂದ ಸಿಂಗರಿಸಿ, ದೇವರಿಗೆ ಅಭಿಷೇಕ ಪೂಜೆಗಳನ್ನು ನಡೆಸಿ, ಧೂಪ ದೀಪ ನೈವೇದ್ಯಗಳಿಂದ ಭಕ್ತಿ ಭಾವಗಳಿಂದ ಸರಳವಾಗಿ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತರಬಳ್ಳಿ ಲಕ್ಷ್ಮೀಪುರ ಗೇಟ್ ಸಮೀಪವಿರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯವನ್ನು ನೂತನವಾಗಿ ನಿರ್ಮಿಸಿ ಧರ್ಮದರ್ಶಿಗಳಾದ ತರಬಳ್ಳಿ ಹರೀಶ್ ದಂಪತಿಗಳವರು ಭಕ್ತಿ ಭಾವಗಳಿಂದ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿಕೊಂಡು ಬಂದಿದ್ದಾರೆ. ಇನ್ನು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದ ಧರ್ಮದರ್ಶಿಗಳಾದ ಹರೀಶ್ ಅವರು ತಮ್ಮ ಜಮೀನಿನಲ್ಲಿದ್ದ ಹನುಮಂತನ ಪುಟ್ಟ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸಿಕೊಂಡು ಬಂದಿದ್ದರು. ಇನ್ನು ಜ್ಯೋತಿಷಿಗಳ ಅಣತಿಯಂತೆ ಪಕ್ಕದಲ್ಲಿಯೇ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಾಲಯವನ್ನು ನಿರ್ಮಾಣ ಮಾಡಿ ಕಳೆದ 3-4 ವರ್ಷಗಳಿಂದ ಭಕ್ತಿ ಭಾವಗಳಿಂದ ಪೂಜೆಯನ್ನು ಸಲ್ಲಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ನೂರಾರು ಭಕ್ತಾದಿಗಳಿಗೆ ತಮ್ಮ ಕಷ್ಟ ಸುಖಗಳು ಈಡೇರುವುದರಿಂದ ಭಕ್ತಾದಿಗಳು ಸ್ವತಃ ತಾವೇ ಬಂದು ಪಂಚಮುಖಿ ದೇವಾಲಯದಲ್ಲಿ ಪೂಜೆ ಕೈಂಕರ್ಯಗಳನ್ನು ಸಲ್ಲಿಸುತ್ತಾರೆ. ಹನುಮ ಜಯಂತಿ, ಶ್ರೀರಾಮನವಮಿ, ದಸರಾ ಉತ್ಸವ ಸೇರಿದಂತೆ ಪ್ರತಿ ಶನಿವಾರ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ವಿನಿಯೋಗ ಮಾಡಲಾಗುತ್ತದೆ. ಇನ್ನು ಇಂದು ಹನುಮ ಜಯಂತಿ ಅಂಗವಾಗಿ ದೇವರಿಗೆ ವಿಶೇಷ ಕ್ಷೀರಾಭಿಷೇಕವನ್ನು ಮಾಡಿ, ಹೂವಿನ ಅಲಂಕಾರವನ್ನು ಮಾಡಿ, ಭಕ್ತಿ ಭಾವಗಳಿಂದ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನ ದಾಸೋಹವನ್ನು ಏರ್ಪಡಿಸಲಾಗಿತ್ತು.
तन्नो हनुम प्रचोदयात्। ॐ आञ्जनेयाय विद्महे वायुपुत्राय धीमहि तन्नो हनुम प्रचोदयात्। ॐ आञ्जनेयाय विद्महे वायुपुत्राय धीमहि तन्नो हनुम प्रचोदयात्। ॐ आञ्जनेयाय विद्महे वायुपुत्राय धीमहि तन्नो हनुम प्रचोदयात्।
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್.
ನಾಡಿನ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ಈ ಎಲ್ಲ ಪ್ರತಿ ಜನತೆಗೂ ಈ ಜನ್ಮ ಜಯಂತಿಯ ಪ್ರಯುಕ್ತ ನಾಡಿನ ಜನತೆಗೆ ಒಳ್ಳೆಯದಾಗಲೆಂದು ಶುಭ ಹಾರೈಸುತ್ತಾ ಈ ಹನುಮ ಜಯಂತಿಯನ್ನು ಎಚ್ ಕ್ರಾಸ್ ತರಬಳ್ಳಿ ಲಕ್ಷ್ಮೀಪುರ ಗ್ರಾಮ, ಎಚ್ ಕ್ರಾಸ್ ಪಕ್ಕ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ನಂದಗುಡಿ ಹೋಬಳಿಯಲ್ಲಿ ತರಬಳ್ಳಿ ಗ್ರಾಮದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತದೆ. ಸರ್ವರು ಬಂದು ಆ ಭಗವಂತನ ಕೃಪಾಕಟಾಕ್ಷಕ್ಕೆ ಆಶೀರ್ವಾದ ಆಗಿ ಆ ಆಶೀರ್ವಾದ ತಗೊಂಡು ಜನರ ಏಳಿಗೆ ಅಭಿವೃದ್ಧಿಗೆ ಆ ಭಗವಂತನ ಆಶೀರ್ವಾದ ಸದಾ ಇರಲೆಂದು ಹಾರೈಸುತ್ತೇನೆ.